ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಭಾರತ ಸಂವಿಧಾನ ದಿನಾಚರಣೆ ಅಂಗವಾಗಿ ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಡಾಕ್ಟರ್ I R ಅಕ್ಕಿರವರು ಮಾತನಾಡಿ, ಭಾರತ ಸಂವಿಧಾನವು ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಎನ್ನುವ ಪ್ರಸ್ತಾವನೆ ಹೊಂದಿದ್ದು, ದೇಶಾದ್ಯಂತ ಎಲ್ಲ ಅನುದಾನಿತ ಹಾಗೂ ಅನುದಾನ ರಹಿತ ಶಾಲೆಗಳಲ್ಲಿಯೂ ಸಹ ಪ್ರತಿದಿನ ಸಂವಿಧಾನದ ಮೌಲ್ಯಗಳ ಕುರಿತು ಮಕ್ಕಳಿಗೆ ತಿಳುವಳಿಕೆ ಹಾಗೂ ಮನವರಿಕೆ ಮಾಡಿಕೊಡಲಾಗುತ್ತಿದೆ. ನಾವುಗಳೆಲ್ಲರೂ ನಮ್ಮ ಸಂವಿಧಾನದ ಮಹತ್ವವನ್ನು ತಿಳಿದುಕೊಳ್ಳುವ ಮೂಲಕ ಬೇರೆಯವರಿಗೂ ಸಹ ಸಂವಿಧಾನ ಜಾಗೃತಿ ಕುರಿತು ತಿಳಿಪಡಿಸಬೇಕು. ಇದರಿಂದ ನಮ್ಮ ಪ್ರಜಾಪ್ರಭುತ್ವ ನೀತಿ ಹಾಗೂ ನೈತಿಕ ಮೌಲ್ಯ ಹಾಗೂ ನಮ್ಮ ನಮ್ಮ ಹಕ್ಕುಗಳ ಕುರಿತು ಅರಿವು ಮೂಡಿಸಿದಂತಾಗುತ್ತಿದೆ. ಇದರಿಂದ ಮಕ್ಕಳು ಶೈಕ್ಷಣಿಕವಾಗಿ ಮತ್ತು ಸಾಮಾಜಿಕವಾಗಿ ಬೆಳೆಯುವಲ್ಲಿ ಸಹಾಯವಾಗುತ್ತದೆ. ನಂತರ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಎಚ್ ಷಡಕ್ಷರಯ್ಯರವರು ಮಾತನಾಡಿ, ಯುರೋಪ್ ದೇಶದಿಂದ ವ್ಯಾಪಾರಕ್ಕಾಗಿ ಬಂದು ಭಾರತದಲ್ಲಿ ಸಾವಿರದ ಆರುನೂರರಲ್ಲಿ ಬ್ರಿಟಿಷರು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯನ್ನು ಸ್ಥಾಪಿಸಿ ನಮ್ಮನ್ನು ಶೋಷಣೆಗೆ ಒಳಪಡಿಸುತ್ತಾರೆ. ನಂತರ ಬ್ರಿಟಿಷರು ಪ್ಲಾಸಿ ಕದನದಲ್ಲಿ ಸಿರಾಜುದ್ದೌಲ್ರನ್ನು ಸೋಲಿಸಿ ತಮ್ಮ ಆಡಳಿತವನ್ನು ಸ್ಥಾಪಿಸಿ ರಾಜಕೀಯವಾಗಿ ಬೆಳೆಯುತ್ತಾ ಸಾವಿರದ ಏಳುನೂರ ಎಪ್ಪತ್ತ್ಮೂರರಲ್ಲಿ ತಮ್ಮ ಕಂಪನಿಯ ಎಲ್ಲ ವ್ಯವಹಾರಕ್ಕಾಗಿ ರೆಗ್ಯುಲೇಟಿಂಗ್ ಆಕ್ಟ್ ಎನ್ನುವ ಲಿಖಿತ ಕಾನೂನನ್ನು ಜಾರಿಗೆ ತರುತ್ತಾರೆ. ಸಾವಿರದ ಏಳುನೂರ ಎಂಬತ್ನಾಲ್ಕರಲ್ಲಿ ಕ್ವಿಟ್ ಇಂಡಿಯಾ ಆಕ್ಟ್, ಹೀಗೆ ಪ್ರತಿ ಇಪ್ಪತ್ತು ವರ್ಷಗಳಿಗೊಮ್ಮೆ ಹೊಸ ಆಕ್ಟ್ ಅನ್ನು ಸ್ಥಾಪಿಸುವ ಮೂಲಕ ಭಾರತೀಯರಿಗೆ ವ್ಯಾಪಾರದಲ್ಲಿ ಅನುಕೂಲ ಮಾಡಿಕೊಡುತ್ತೇವೆ ಎಂದು ನಂಬಿಸುತ್ತಾರೆ. ಸಾವಿರದ ಒಂಬೈನೂರ ಐವತ್ಮೂರರಲ್ಲಿ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಬ್ರಿಟಿಷರ ವಿರುದ್ಧ ಹೋರಾಡುವ ಕಾರ್ಯ ಮುಂದುವರೆದು ಅವರ ದೌರ್ಜನ್ಯವನ್ನು ಪ್ರಶ್ನಿಸುವ ಕೆಲಸ ಮುಂದುವರಿಯುತ್ತಾ ಬರುತ್ತದೆ. ನಂತರ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ದೊರೆತಿದ್ದು, ಬ್ರಿಟಿಷರ ಶೋಷಣೆಯಿಂದ ನಾವು ಪಾರಾಗಿದ್ದೇವೆ. ಮುಂದುವರೆದು ಅಂಬೇಡ್ಕರ್ ಅವರು ಪ್ರಪಂಚದಾದ್ಯಂತ ಸಂವಿಧಾನ ಪಾಲನೆಯ ಬಗ್ಗೆ ಅಧ್ಯಯನ ಮಾಡಿ ಅದರಲ್ಲಿನ ಕೆಲವು ತುರ್ತು ಸಂವಿಧಾನ ಮತ್ತು ಮೂಲಭೂತ ಸಂವಿಧಾನದ ಅಂಶಗಳನ್ನು ಹೆಕ್ಕಿ ನಮ್ಮ ಭಾರತ ಸಂವಿಧಾನವನ್ನು ತುಂಬ ಅಚ್ಚುಕಟ್ಟಾಗಿ ಸಮಾನತೆ, ಆರ್ಥಿಕ, ಸಾತ್ವಿಕ, ರಾಜಕೀಯ, ನ್ಯಾಯ, ಅಭಿವ್ಯಕ್ತಿ ಸ್ವಾತಂತ್ರ್ಯ ಹೀಗೆ ಎಲ್ಲ ಅಂಶಗಳನ್ನು ಪ್ರಸ್ತಾಪಿಸಿರುತ್ತಾರೆ. ಭಾರತೀಯರು ನೆಮ್ಮದಿಯಿಂದ ಬದುಕಬೇಕು ಮತ್ತು ಅಭಿವೃದ್ಧಿಯತ್ತ ಸಾಗಬೇಕು ಎಂದು ಅಂಬೇಡ್ಕರ್ ಅವರು ಸಂವಿಧಾನವನ್ನು ಜಾರಿಗೆ ತಂದಿರುತ್ತಾರೆ ಎಂದು ತಿಳಿಸಿದರು. ವರದಿಗಾರರು ರಾಜು ಪಾಳೆಗಾರ್, A to Z news, Sandur taluk.
ಹಿಂದೊಂದು ಕಾಲದಲ್ಲಿತ್ತು ವಿದ್ಯೆ ಯಾರದೋ ಸೊತ್ತಾಗಿ, ಯಾರದೋ ಸೊತ್ತಾಗಿ. ಇವತ್ತ ಸಂವಿಧಾನದಲ್ಲಿ ಅವಕಾಶ ಸಿಕ್ಕಿದರ ಒಂದು ಪ್ರಯುಕ್ತವಾಗಿ ಸರ್ವರಿಗೂ ಕೂಡ ಸಮಬಾಳು, ಸರ್ವರಿಗೂ ಕೂಡ ಅಲ್ಪ ಕಡ್ಡಾಯವಾಗಿರ್ತಕ್ಕಂಥ ಒಂದು ಶಿಕ್ಷಣವನ್ನ ಕೊಡುವುದರ ಮೂಲಕ ಒಂದು ಸುಶಿಕ್ಷಿತ ಸಮಾಜವನ್ನ ಕಟ್ಕೊಳ್ಳಿಕ್ಕೆ ಇವತ್ತಿನ ದಿನ ಸಂವಿಧಾನ ನಮಗೆ ಬಹಳಷ್ಟು ಪೂರಕವಾಗಿ ಕೆಲಸವನ್ನು ನಿರ್ವಹಿಸಿದೆ, ಮಾರ್ಗದರ್ಶನವನ್ನು ಮಾಡ್ತಾ ಇದೆ, ತಾರತಮ್ಯವಾಗಲಾರದ ರೀತಿಯಲ್ಲಿ ನಮಗೆ ಮಾರ್ಗದರ್ಶನವನ್ನು ಮಾಡ್ತಾ ಇದೆ. ಅದರ ಅಡಿಯಲ್ಲಿ ನಮ್ಮೆಲ್ಲರ ಒಂದು ಕೆಲಸ ಕಾರ್ಯಗಳು ಇವತ್ತಿನ ದಿನ ನಡೀತಾ ಇವೆ ಅಂತಕ್ಕಂಥ ಒಂದು ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತ ಬಹಳಷ್ಟು ದೇಶಾದ್ಯಂತ, ರಾಜ್ಯಾದ್ಯಂತ, ನಮ್ಮ ತಾಲೂಕಿನ ಎಲ್ಲ ಶಾಲೆಗಳಲ್ಲಿಯೂ ಕೂಡ ಇವತ್ತಿನ ದಿನ ಪ್ರಬಂಧ ಸ್ಪರ್ಧೆ, ಕ್ವಿಜ್ ಮತ್ತು ಅಲ್ಲಿರ್ತಕ್ಕಂಥ ಶಿಕ್ಷಕರೇ ಮಕ್ಕಳಿಗೆ ಒಂದು ಸಂವಿಧಾನದ ಆಶಯಗಳ ಕುರಿತು, ಪ್ರಸ್ತಾವನೆಯ ಕುರಿತು ಪೀಠಿಕೆಯನ್ನ ಓದಿಸುವುದರ ಜೊತೆಗೆ ಅದರ ಒಂದು ಮನವರಿಕೆಯನ್ನ ಮಾಡ್ತಕ್ಕಂಥ ಒಂದು ಕೆಲಸವನ್ನ ನಮ್ಮ ತಾಲೂಕಿನ ಸರ್ಕಾರಿ, ಅನುದಾನಿತ, ಅನುದಾನ ರಹಿತ ಎಲ್ಲ ಶಾಲೆಗಳಲ್ಲಿಯೂ ಕೂಡ ಇವತ್ತ ಮಾಡ್ತಾ ಇದ್ದಾರೆ. ಇದು ನಿತ್ಯ ನಮ್ಮ ಶಾಲೆಯಲ್ಲಿ ಸಂವಿಧಾನವನ್ನ ಗಟ್ಟಿಗೊಳಿಸ್ತಕ್ಕಂಥ ಒಂದು ಕೆಲಸ, ಅದರ ಒಂದು ಇರುವಿಕೆಯ ಬಗ್ಗೆ, ಅದರ ಒಂದು ಮಹತ್ವದ ಬಗ್ಗೆ ಮಕ್ಕಳಿಗೆ ತಿಳಿಸಿಕೊಡ್ತಕ್ಕಂಥ ಒಂದು ಕಾಯಕವನ್ನ ನಾವು ನೀವೆಲ್ಲರೂ ಕೂಡ ನಿರಂತರವಾಗಿ ಮಾಡೋಣ ಅಂತಕ್ಕಂಥ ಒಂದು ಆಶಯವನ್ನ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ, ನಮ್ಮ ನಿಮ್ಮೆಲ್ಲರ ಸಮಯ ಇವತ್ತಿನ ದಿನ ನಾವೇನು ಇಲ್ಲಿದ್ದೀವಿ, ನಮ್ಮ ಇರುವಿಕೆಗಾಗಿ, ಈ ದೇಶದ ಪ್ರಗತಿಗಾಗಿ, ಭಾತೃತ್ವವನ್ನ ಕಾಪಾಡುವುದಕ್ಕಾಗಿ, ಈ ನೆಲವನ್ನ ಉಳಿಸುವುದಕ್ಕಾಗಿ, ನಮ್ಮ ಹಕ್ಕುಗಳನ್ನ ನಾವು ಚಲಾಯಿಸುವುದಕ್ಕಾಗಿ, ನಮ್ಮ ಕರ್ತವ್ಯಗಳನ್ನ ನಾವು ಮಾಡುವುದಕ್ಕಾಗಿ, ಇದರಲ್ಲಿ ಯಾವ ವಿಷಯನೂ ಕೂಡ ಬಿಟ್ಟು ಹೋಗಲಾರದಂತ ರೀತಿಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಗೆ ಇವತ್ತ ಸಂವಿಧಾನವನ್ನ ರಚಿಸಿಕೊಟ್ಟು ಒಂದು ಉತ್ತಮ ಸರ್ಕಾರದ ತತ್ವಗಳಡಿಯಲ್ಲಿ ನಮ್ಗೆಲ್ಲರಿಗೂ ಕೂಡ ಸಮ ಸಮಾಜ ನಿರ್ಮಾಣದ ಜೊತೆಗೆ ಎಲ್ಲ ವರ್ಗದ ಜನರ ಒಂದು ಯೋಗಕ್ಷೇಮ, ಸುಭಿಕ್ಷೆಯ ಜೀವನ, ಆರ್ಥಿಕ, ಸಾಮಾಜಿಕ, ಧಾರ್ಮಿಕ ಎಲ್ಲ ಸ್ವಾತಂತ್ರ್ಯ ಸ್ವಾಭಿಮಾನದಿಂದ ಬದುಕಲಿಕ್ಕೆ ಇವತ್ತ ಅವಕಾಶ ಆಗಿರ್ತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ಒಂದು ಪುಣ್ಯ ಅಂತಂದು ನಾನಿವತ್ತು.
ಇದ್ದಂಗೆ ಸಾವಿರದ ಆರುನೂರು ಅತ್ಯಂತ ನಾವು ಮಹತ್ವವಾದ ದಿನ, ಅಂದ್ರೆ ನಾವು ನೆನಪಿಟ್ಟಬೇಕಾದಂತ ಒಂದು ಒಂದು ದಿನ. ಅಂದ್ರೆ ಸಾವಿರದ ಆರುನೂರಕ್ಕೆ ಬ್ರಿಟಿಷರು ನಮ್ಮ ಒಂದು ಭಾರತಕ್ಕೆ ಎಂಟ್ರಿ ಕೊಡ್ತಾರೆ. ಸಾವಿರದ ಆರುನೂರಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯನ್ನ ಒಂದು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಪ್ರಾರಂಭ ಆಗ್ತದೆ. ಸೊ ಅಲ್ಲಿಂದ ನಾವು ಸ್ವಾತಂತ್ರ್ಯ ಏನ್ ಸಿಗ್ತದೆ, ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದು ಸ್ವಾತಂತ್ರ್ಯ ಸಿಗೋವರೆಗೆ ನಮಗೆ ಎಷ್ಟು ಚಿತ್ರಹಿಂಸೆಯನ್ನ ಕೊಟ್ಟರು, ಎಷ್ಟು ಶೋಷಣೆ ಮಾಡಿದ್ರು ಅನ್ನೋದನ್ನ ನಾವು ಇತಿಹಾಸ ಪುಟಗಳನ್ನ ನಾವು ಮೆಲುಕು ಹಾಕಿದ್ರೆ ಗೊತ್ತಾಗ್ತದೆ. ಸಾವಿರದ ಆರುನೂರಲ್ಲಿ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆ ಮಾಡಿದ ನಂತರ ಏನವರು ಕೇವಲ ವ್ಯಾಪಾರಕ್ಕೋಸ್ಕರ ಅವರು ಭಾರತಕ್ಕೆ ಬರ್ತಾರೆ. ಯಾಕೆಂದ್ರೆ ಇಲ್ಲಿ ಸಾಂಬಾರ ಪದಾರ್ಥಗಳು ತುಂಬಾ ಫೇಮಸ್ ಇರ್ತದೆ. ಆ ಒಂದು ಸಾಂಬಾರ ಪದಾರ್ಥಗಳ ವ್ಯಾಪಾರಕ್ಕೋಸ್ಕರ ಅಂತ ಅವರು ಬರ್ತಾರೆ. ಆ ಯುರೋಪ್ ಕಂಟ್ರೀಸ್ ಇಂದ ಬರ್ತಾರೆ. ಬಂದವರು ಇಲ್ಲಿನ ಒಳ ಜಗಳಗಳನ್ನ ನೋಡ್ತಾರೆ. ಒಂದೊಂದು ಪ್ರಾಂತ್ಯದ ರಾಜರುಗಳು, ಪಾಳೆಗಾರರುಗಳು ಒಡೆದಾಟದನ್ನ ನೋಡ್ತಾರೆ. ಉತ್ತರ ಭಾರತದಲ್ಲೂ ಅದೇ ಗಲಾಟೆ, ದಕ್ಷಿಣ ಭಾರತದಲ್ಲೂ ಅದೇ ಗಲಾಟೆ, ಪೂರ್ವ ಭಾರತದಲ್ಲೂ ಅದೇ, ಪಶ್ಚಿಮ ಭಾರತದಲ್ಲೂ ಅದೇ. ಸೊ ಇವರು ವ್ಯಾಪಾರ ಮಾಡ್ತಾ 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 ನೋಡ್ತಾರೆ, ಈ ಭಾರತವನ್ನ ನಾವು ಯಾಕೆ ಆಡಳಿತವನ್ನ ಮಾಡಬಾರದು, ಇವರ ಹತ್ರ ಯಾವುದೇ ಆಧುನಿಕ ಮದ್ದುಗುಂಡುಗಳಿಲ್ಲ, ಬರೀ ಬಿಲ್ಲು ಬಾಣಗಳಿದಾವೆ. ಸೊ ಒಬ್ರಿಗೊಬ್ರು ಕಿತ್ತಾಡ್ತಾರೆ, ನಾವು ಒಬ್ರೊಬ್ರನ್ನ ಎತ್ತುಕಟ್ಟಿ ನಾವು ಎಲ್ಲ ವಿಸ್ತಾರವಾಗಿ ಆಡಳಿತವನ್ನು ಮಾಡ್ಬೋದಲ್ಲ, ಇಷ್ಟೊಂದು ಸಮೃದ್ಧವಾದ ಭಾರತ, ನಮ್ಮಲ್ಲಿ ಇಷ್ಟೊಂದು ಸಂಪತ್ತಿಲ್ಲ ಅಂತ ವಿಚಾರ ಮಾಡ್ತಾ ಹೋಗ್ತಾರೆ. ಕಂಪನಿಯ ವ್ಯವಹಾರಗಳನ್ನ, ಈಸ್ಟ್ ಇಂಡಿಯಾ ಕಂಪನಿ ಏನ್ ಸಾವಿರದ ಆರುನೂರಲ್ಲಿ ಪ್ರಾರಂಭ ಆಯಿತು, ಅದರ ವ್ಯವಹಾರಗಳನ್ನ ನಿಯಂತ್ರಣ ಮಾಡೋದಕ್ಕೆ, ಅದರ ಮೇಲೆ ಒಂದು ಕಂಟ್ರೋಲ್ ಇಟ್ಕೊಳ್ಳೋದಕ್ಕೆ ಆಕ್ಟ್ ಮಾಡ್ತಾರೆ. ಸೊ ಅದಾದ್ಮೇಲೆ ಸಾವಿರದ ಏಳ್ನೂರ ಎಂಬತ್ನಾಲ್ಕರಲ್ಲಿ ಪಿಟ್ ಇಂಡಿಯಾ ಆಕ್ಟ್ ಬರ್ತದೆ. ಅದಾದ್ಮೇಲೆ ಸಾವಿರದ ಏಳ್ನೂರ ತೊಂಬತ್ಮೂರರಿಂದ ಚಾರ್ಟರ್ ಆಕ್ಟ್ಸ್ ತರ್ತಾರೆ. ಅಂದ್ರೆ ಪ್ರತಿ ಇಪ್ಪತ್ತು ವರ್ಷಕ್ಕೊಮ್ಮೆ ಒಂದು ರಿವೈಸ್ ಮಾಡ್ತಾ ಅಲ್ಲಿನ ಒಂದು ಸನ್ನಿವೇಶಗಳಿಗೆ ಸಗತಕ್ಕಂತೆ ಎಲ್ಲ ಭಾರತೀಯರಿಗೆ ಅನುಕೂಲ ಮಾಡಿಕೊಡ್ತಾ ಇದೀವಿ ಅನ್ನೋ ಒಂದು ಸುಮ್ಮನೆ ತಪ್ಪು ಕಲ್ಪನೆಯನ್ನ ಬಿಂಬಿಸೋದಕ್ಕೆ ಸಾವಿರದ ಏಳ್ನೂರ ತೊಂಬತ್ಮೂರರಿಂದ ಪ್ರಾರಂಭ ಮಾಡ್ತಾರೆ ಪ್ರತಿ ಇಪ್ಪತ್ತು ವರ್ಷಕ್ಕೊಮ್ಮೆ. ಸಾವಿರದ ಎಂಟುನೂರ ಹದಿಮೂರಕ್ಕೆ ಬರುತ್ತೆ ನೆಕ್ಸ್ಟ್ ಚಾರ್ಟರ್ ಆಕ್ಟು, ಸಾವಿರದ ಎಂಟುನೂರ ಮೂವತ್ಮೂರಕ್ಕೆ ನೆಕ್ಸ್ಟ್ ಚಾರ್ಟರ್ ಆಕ್ಟು, ಸಾವಿರದ ಎಂಟುನೂರ ಐವತ್ಮೂರಕ್ಕೆ ನೆಕ್ಸ್ಟ್ ಚಾರ್ಟರ್ ಆಕ್ಟ್ ಬರ್ತದೆ. ಸಾವಿರದ ಎಂಟುನೂರ ಐವತ್ಮೂರಕ್ಕೆ ಬಂದ ಒಂದು ಸಮಯಕ್ಕೆ ನಮ್ಮ ಭಾರತದಾದ್ಯಂತ ಈ ಬ್ರಿಟಿಷರ ಶೋಷಣೆಗೆ ಎಲ್ಲ ಅರ್ಥ ಮಾಡಿಕೊಂಡು ಅದರ ವಿರುದ್ಧವಾಗಿ ಒಂದು ವಿದ್ಯಾವಂತ ವರ್ಗದ ಉದಯ ಆಗುತ್ತೆ. ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ಒಂದು ಮಧ್ಯಮ ವರ್ಗದ ಉದಯ ಆಗ್ತದೆ. ಇಲ್ಲ, ಇವರು ಬ್ರಿಟಿಷರು ಅಲ್ಲಿಂದ ಯುರೋಪ್ ಕಂಟ್ರಿಯಿಂದ ಬಂದು ನಮ್ಮ ಸಂಪನ್ಮೂಲಗಳನ್ನ ಕೊಳ್ಳೆ ಹೊಡಿತಾ ಇದ್ದಾರೆ, ನಮ್ಮ ಮೇಲೆ ಇವರು ಏನು ಆಧಿಪತ್ಯವನ್ನು ಸ್ಥಾಪಿಸಿ ನಮ್ಮನ್ನ ಶೋಷಣೆ ಮಾಡ್ತಾ ಇದ್ದಾರೆ, ನಮಗೆ ಸ್ವಾತಂತ್ರ್ಯ ಇಲ್ಲ, ಇದೇ ನೆಲದಲ್ಲಿ ಹುಟ್ಟಿದವರಿಗೆ ನಮಗೆ ಸ್ವಾತಂತ್ರ್ಯ ಇಲ್ಲದೆ ಹೋದ್ರೆ ಹೇಗೆ ಅನ್ನೋ ಒಂದು ಪ್ರಶ್ನಿಸುವ ಒಂದು ಧೈರ್ಯ ಬರ್ತದೆ. ಸೊ ಅದಾದ ನಂತರ ಸಾವಿರದ ಏಳು ಏಳ್ನೂರ ಐವತ್ಮೂರಲ್ಲಿ ಏನು ಚಾರ್ಟರ್ ಆಕ್ಟ್ ಬರ್ತದೆ, ಸಾವಿರದ ಎಂಟುನೂರ ಐವತ್ಮೂರಲ್ಲಿ ಸಾವಿರದ ಎಂಟುನೂರ ಐವತ್ತೇಳರ ಮಧ್ಯ ಒಂದು ಡಾಲ್ಹೌಸಿ ಏನು ದತ್ತು ಮಕ್ಕಳಿಗೆ ಹಕ್ಕಿಲ್ಲ, ಸಹಾಯಕ ಸೈನ್ಯ ಪದ್ಧತಿ ಇವೆಲ್ಲ ಜಾರಿಗೆ ಬರ್ತವೆ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.